ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮತಿರ್ಯದಾ ಭೂದಿತಿ ಮೇ ತದಾನೀಂ ತಾಪೋಪಶಾಂತಿಃ ಸಮಭೂದ್ವಪುಶ್ಚ ಶೀತಂ ಪ್ರಹೃಷ್ಟೋऽಸ್ಮದಧೀಶಧಾಮ್ನೆ ನಮೋ ವ್ಯಧಾಂ ಚಿತ್ರತಮಾಯ ಭಕ್ತ್ಯಾ. ಶ್ರುತ್ವೇತಿ ವಾಣಿಂ ತುತುಷುಸ್ಮ ವೇದ ವ್ಯಾಸಾರ್ಯಪೂರ್ವಾಮದುದೀರ್ಯಮಾಣಾಂ ಬುಧಾತ್ತದಾ ಧರ್ಮಪುರೀ ನಿವಾಸಾಃ ಕುತೂಹಲಾಬ್ಧಾವವಗಾಹಮಾನಾಃ. ಯಯೇರ್ಯತೆ ಯನ್ಮದಿನಪ್ರಯುಕ್ತಂ ಸೌಖ್ಯಂ ಸಮಸ್तं ಧ್ರುವಮಿತ್ಯಮುಷ್ಯ ನೈವಾನ್ಯಥಾ ಸಿದ್ಧಿರಿತೀರಿತುಂ ತಾನಹಂ ಪುನರ್ವಾಚಮವೋಚಮಿತ್ಥಂ. ಸೌಖ್ಯಂ ಸಮಸ್तं ಮದಿನಪ್ರಯುಕ್ತಮಿತೀರ್ಯತೆ ಯತ್ಯದೃतं ತದಸ್ಯಾತ್. ದಿವಾ ಪ್ರಯಾಣೇಪಿ ಭವೇನ್ನ ತಾಪಃ ಸೌಖ್ಯಂ ಯದೀಶೋತ್ರ ಪುನರ್ನ ಶಂಕಾ. ಉಕ್ತ್ವಾ ಬುಧಾನ್ತಾನ್ನಿತಿಗಾಂ ಪ್ರಯಾಣಂ ದಿವಾ ಪರಸ್ಮಿನ್ ದಿವಸದ್ವವೇಹಂ ವ್ಯಧಾಂ ನ ತಾಪಃ ಸಮಭೂದಹೋ ಜ್ಞಾಸ್ತದಾಖಿಲನಾಮಪಿ ಸೌಖ್ಯಮೇವ. ಕಾಲೇತ್ರ ಗೋತ್ರಾಂತರಗಧ್ವನಿಜ್ಞಾಃ ದಿವಾ ನ ತಾಪೋಪಿ ತು ದೇಹಭಾಜಾಂ ಖರಾಂಶು ಸಂತಪ್ತಧರೋರುತಾಪೋ ನೂನಂ ರಜನ್ಯಾಮಿತಿ ಕಿಂ ವದಂತಿ. ರಾತ್ರೌ ಪ್ರಯಾಣೇಪಿ ಪುನರ್ನ ತಾಪಃ ಸ್ಯಾಚ್ಚೇತ್ ಸುಖಂ ತರ್ಹಿ ಮಯೇರಿತಂ ಯತ್ ಅಸಂಶಯಂ ಸ್ಯಾದೃತಮಿತ್ಯುದೀರ್ಯ ರಾತ್ರೌ ಪ್ರಯಾಣಂ ಕೃತವಾನ್ ಪುನಶ್ಚ. ತಥಾಪಿ ತಪೋ ನ ತದಮಾಸಿದಾಸೀಚ್ಚ ಸೌಖ್ಯಂ ನ ಮದೀಶಪಾದೌ ವಿನಾ ಗತಿಃ ಸತ್ಯಮಿತಿ ಬ್ರುವಂಸ್ತಾ ನಗಾಮಹಂ ಧರ್ಮಪುರೀಂ ಸ ಗೋದಾಂ. ಗೋದಾವರೀತೀರಸಮುಲ್ಲಸಂತಿ ನೃಸಿಂಹಭೂದೇವ ಸುಖಪ್ರದಾತ್ರೀಂ ಸಮೇತ್ಯ ತಾಂ ಧರ್ಮಪುರೀಮಹಂ ಜ್ಞಾಃ ತತ್ರತ್ಯ ವಿದ್ವಜ್ಜನಮಿತ್ಯ ಓಚಂ. ಯಾಯಾಂ ಯದಾ ಧರ್ಮಪುರೀಮಧೀಶ ಪ್ರಸಾದತಃ ಸೌಖ್ಯಕರೀಮಿಮಾಂ ಜ್ಞಾಃ ಯಾಯಾ ಸುಖಂ ಶ್ರೀ ನರಸಿಂಹಗೋದಾವರೀ ನದಿ ವೈಷ್ಣವರಾಜಸಂಘೈಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ 19ನೆಯ ಸರ್ಗದ 21ರಿಂದ 30 ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಈ ರೀತಿ ಬುದ್ಧಿ ಉಂಟಾಗುತ್ತಿದ್ದಂತೆ ತಾಪದ ಉಪಶಾಂತಿಯಾಯಿತು.
ದೇಹವೂ ತಂಪುಗೊಂಡಿತು, ಮನಸ್ಸಿಗೆ ಆನಂದವಾಯಿತು. ಆದ್ದರಿಂದ ಅತ್ಯಂತ ಆಶ್ಚರ್ಯಜನಕವಾದ ನಮ್ಮ ಗುರುಗಳ ಮಹಿಮೆಗೆ ಸಾಷ್ಟಾಂಗವೆರಗಿದೆ. ಈ ವಿಧವಾದ ಮಾತನ್ನು ಕೇಳಿ ಧರ್ಮಪುರಿ ನಿವಾಸಿಗಳಾದ ವೇದವ್ಯಾಸಾಚಾರ್ಯರೇ ಮೊದಲಾದ ವಿದ್ವಾಂಸರು ಕುತೂಹಲ ಸಾಗರದಲ್ಲಿ ಮುಳುಗುವವರಾದರು. ಎಲ್ಲ ಸುಖಗಳು ನಮ್ಮ ಗುರುಗಳಾದ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದರ ಕೃಪೆಯಿಂದಲೇ ಆಗುವುದು ಎಂಬ ವಚನ ಅಬಾಧಿತವಾದದ್ದು. ನನಗೆ ಬೇರೆ ವಸ್ತುಗಳಿಂದ ಸುಖ ಆಗುವುದಿಲ್ಲ. ಈ ವಿಷಯದಲ್ಲಿ ವಿಶ್ವಾಸ ಮೂಡಿಸಲು ಪುನಃ ಅವರನ್ನು ಕುರಿತು ಹೀಗೆ ಹೇಳಿದೆನು. ಎಲ್ಲ ಸೌಖ್ಯವೂ ನನ್ನ ಗುರುಗಳ ಅನುಗ್ರಹದಿಂದಲೇ ಎಂಬ ವಿಷಯ ಸತ್ಯವೆಂದು ನಿಮ್ಮ ಅನುಭವಕ್ಕೆ ತರಲು ಇನ್ನು ಮುಂದೆ ಹಗಲಲ್ಲೇ ಪ್ರಯಾಣ ಮಾಡೋಣ, ರಾತ್ರಿ ಪ್ರಯಾಣ ಬೇಡ. ಹಗಲಲ್ಲಿ ಪ್ರಯಾಣ ಮಾಡಿದರೂ ಸೌಖ್ಯವೆನಿಸಿದಲ್ಲಿ ಎಲ್ಲವೂ ನಮ್ಮ ಗುರುಗಳ ಪರಮಾನುಗ್ರಹದಿಂದ ಎಂಬ ವಿಷಯ ಸ್ಪಷ್ಟವಾಗುವುದು. ಈ ರೀತಿ ಮಾತನ್ನು ಹೇಳಿ ಮರುದಿನ ಮತ್ತು ಅದರ ಮರುದಿನ ಹಗಲಲ್ಲೇ ಪ್ರಯಾಣ ಮಾಡಿದೆವು. ಯಾರಿಗೂ ತಾಪವಾಗಲಿಲ್ಲ, ಎಲ್ಲರೂ ಸುಖವಾಗಿಯೇ ಪ್ರಯಾಣಿಸಿದರು. ಗ್ರೀಷ್ಮ ಋತುವಿನಲ್ಲಿ ಪರ್ವತದ ಮಾರ್ಗದಲ್ಲಿ ಹಗಲು ಪ್ರಯಾಣ ತಾಪದಾಯಕವಲ್ಲ, ರಾತ್ರಿ ಪ್ರಯಾಣವೇ ತಾಪದಾಯಕ. ಸೂರ್ಯನ ಅತ್ಯಂತ ತೀಕ್ಷ್ಣವಾದ ಕಿರಣಗಳಿಂದ ನೆಲ ಕಾದು ತಾಪ ಹೆಚ್ಚು, ಇದು ನಿಶ್ಚಯ. ಈ ರೀತಿಯಾದ ಜನರ ಮಾತು ಕೇವಲ ಪ್ರಮಾದದಿಂದ ಹುಟ್ಟಿದ್ದು. ರಾತ್ರಿಯಲ್ಲಿ ಪ್ರಯಾಣ ಮಾಡಿದಾಗೂ ತಾಪವಾಗಲಿಲ್ಲವಾದರೆ ನನ್ನ ವಚನ ಸತ್ಯ ಎಂದು ನಿಮಗೆ ನಿರ್ಧಾರವಾಗುವುದು. ಆದ್ದರಿಂದ ರಾತ್ರಿ ಪ್ರಯಾಣವನ್ನೇ ಮಾಡೋಣ ಎಂದು ಹೇಳಿ ರಾತ್ರಿಯಲ್ಲಿ ಸಂಚರಿಸಿದೆನು. ಆಗಲೂ ತಾಪ ಆಗಲಿಲ್ಲ, ಪ್ರತ್ಯುತ ಸುಖವೇ ಉಂಟಾಯಿತು. ನಮ್ಮ ಶ್ರೀಪಾದರ ಪಾದವೇ ಗತಿ, ಅದರ ಹೊರತಾಗಿ ಬೇರೆ ಗತಿ ಇಲ್ಲ ಎಂಬುದು ಸತ್ಯ ಎಂಬುದಾಗಿ ಹೇಳುತ್ತಾ ಗೋದಾವರಿ ತೀರವಾದ ಧರ್ಮಪುರಿಗೆ ಹೋದೆನು. ಹೇ ಕುಂಭಕೋಣಸ್ಯ ವಿದ್ವಾಂಸರೇ, ಕುಂಭಕೋಣದಲ್ಲಿರುವ ವಿದ್ವಾಂಸರೇ, ಗೋದಾವರಿ ತೀರದಲ್ಲಿ ವಿರಾಜಿಸುವ ನರಸಿಂಹ ಹಾಗೂ ಬ್ರಾಹ್ಮಣರಿಗೆ ಸುಖವನ್ನು ಕೊಡುವ ಧರ್ಮಪುರಿಯನ್ನು ಹೊಂದಿ ಅಲ್ಲಿರುವ ವಿದ್ವಾಂಸರನ್ನು ಕುರಿತು ಹೀಗೆಂದೆನು. ಶ್ರೀ ಸತ್ಯನಾಥರ ಅನುಗ್ರಹದಿಂದ ಸೌಖ್ಯಕರಿಯಾದ ಪ್ರಶಸ್ತವಾದ ಧರ್ಮಪುರಿಯನ್ನು ಸೇರಿದರೆ ಸಾಕು. ನರಸಿಂಹ, ಗೋದಾವರಿ, ವೈಷ್ಣವರಾಜ ಸಂಘ ಇವುಗಳಿಂದ ಸುಖವನ್ನು ಹೊಂದುವೆನು ಎಂದು ವಿಚಾರ ಮಾಡಿ ಇದನ್ನು ಅವರಿಗೆ ಹೇಳಿದೆನು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಕೃಷ್ಣಾರ್ಪಣಮಸ್ತು.